ನಮಸ್ಕಾರ, ನಾನು ಶುಭ. ಶುಂಠಿನೊಮ್ಮೆ ಬೆಂಕಿ ಮೇಲೆ ಸುಟ್ಬಿಟ್ಟು ನೋಡಿ, ನೀವೇ ಶಾಕ್ ಆಗ್ತೀರಿ. ಶುಂಠಿ ತಗೊಂಡಿದ್ದೀನಿ, ಒಂದಿಷ್ಟು ಶುಂಠಿ ತಗೊಂಡು ಮಧ್ಯಕ್ಕೆ ಮುರಿಬೇಕು. ಮುರಿದಿದ್ದಾದಮೇಲೆ ಒಂದು ನೀರು ತಗೊಂಡಿದ್ದೀನಿ ಒಂದು ಬಟ್ಲಲ್ಲಿ. ಈ ಶುಂಠಿ ಮುರಿದಿರ್ತೀರಲ್ಲ, ಇದನ್ನು ಅದರೊಳಗಡೆಗೆ ಹಾಕ್ಬಿಟ್ಟು ಚೆನ್ನಾಗಿ ಇದ್ರ ಮೇಲೆ ಮಣ್ಣೆಲ್ಲ ಇರುತ್ತಲ್ಲ, ಸ್ವಲ್ಪ ಉಜ್ಜಿಬಿಟ್ಟು ಚೆನ್ನಾಗಿ ತೊಳಿಬೇಕು. ಜಾಸ್ತಿ ಮಣ್ಣಿದೆ ಅಂತಂದರೆ ಒಂದು 2 ಸತಿ ಆದರೂ ತೊಳ್ಕೊಳ್ಳಿ. ಚೆನ್ನಾಗಿ ಉಜ್ಜಿಬಿಟ್ಟು ಈ ಥರ ತೊಳೆದಿದ್ದಾದಮೇಲೆ ಒಂದು ಪ್ಲೇಟ್ ಒಳಗೆ ತಗೊಬಿಡಿ. ನೋಡಿ, ನಂದು ಚೆನ್ನಾಗಿ ವಾಶ್ ಮಾಡಿದ್ದಾಯಿತು ಶುಂಠಿನೆಲ್ಲ. ಇದ್ರ ಸಿಪ್ಪೆ ತೆಗಿಬೇಕು. ಈ ಥರ ಸ್ಟ್ರೈನರ್ ಸ್ಪೂನ್ ಇದ್ದರೆ ಸ್ವಲ್ಪ ಈ ಥರ ಉಜ್ಜಿ, ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಈ ಥರ ಉಜ್ಜಿದ್ದೀರಂದರೆ ಶುಂಠಿದು ಒಂದು ಸ್ವಲ್ಪ ಕೂಡ ಸಿಪ್ಪೆ ಇರಲ್ಲ, ನೀಟಾಗಿ ಬಂದುಬಿಡುತ್ತೆ. ಇಲ್ಲ ನಮ್ಮ ಮನೆಯಲ್ಲಿ ಈ ಥರ ಸ್ಟ್ರೈನರ್ ಸ್ಪೂನು ಇಲ್ಲ ಅನ್ನೋರು ನೀವು ಚಾಕುವಲ್ಲೇ ಸಿಪ್ಪೆ ತೆಗೆದುಕೋಬೋದು. ನೋಡಿ, ತೋರಿಸ್ತೀನಿ. ಚಾಕುವಲ್ಲೇ ಮೇಲೆ ಸಿಪ್ಪೆ ನಾವು ಮಾಮೂಲಿಯಾಗಿ ಹೆಂಗೆ ತೆಗಿತೀವೋ ಹಿಂಗೆ ನೀವು ತಗೊಂಡಿರೋ ಶುಂಠಿ ಎಷ್ಟು ಶುಂಠಿ ಇದೆಯೋ ಅಷ್ಟು ಶುಂಠಿನೂ ಸಿಪ್ಪೆ ತೆಗೆದುಬಿಡಿ. ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಒಂದು ಸೈಡ್ಗೆ ಇಕ್ಕೋಬೇಕು. ನಾನು ಸಿಪ್ಪೆ ಎಲ್ಲ ನೀಟಾಗಿ ತೆಗೆದು ಬಿಡ್ತಾಯಿದ್ದೀನಿ. ಈ ಥರ ಮೇಲೇ ಸಿಪ್ಪೆ ಸ್ವಲ್ಪ ಸ್ವಲ್ಪ ತೆಗೀರಿ, ಜಾಸ್ತಿ ತೆಗಿಯೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪ ಸಿಪ್ಪೆ ಎಲ್ಲ ತೆಗ್ದಿದ್ದಾದಮೇಲೆ ಮತ್ತೆ ಇನ್ನೂ ಒಂದು ಸತಿ ವಾಶ್ ಮಾಡ್ಕೋಬೇಕು. ನೋಡಿ, ಸಿಪ್ಪೆ ತೆಗೆದ್ಬಿಟ್ಟು ಮತ್ತೆ ಚೆನ್ನಾಗಿರೋ ನೀರಲ್ಲಿ ಇನ್ನೊಂದು ಸತಿ ವಾಶ್ ಮಾಡ್ಕೊತಾ ಇದ್ದೀನಿ. ನೀವು ಅಷ್ಟೇ ಸಿಪ್ಪೆ ಎಲ್ಲ ತೆಗ್ದಿರ್ತೀರಲ್ಲ, ಇದನ್ನು ಮತ್ತೆ ಆ ಬಟ್ಲಲ್ಲಿ ನೀರು ತಗೊಂಡು ವಾಶ್ ಮಾಡಿಬಿಟ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಮೇಲೆ ನೀವು ಹೋಲ್ಸೋದು ಪ್ಲೇಟ್ ಇರುತ್ತಲ್ಲ, ಇದ್ರೊಳಗಡೆಗೆ ಚಿಕ್ಕ ಚಿಕ್ಕ ಪೀಸಸ್ ಶುಂಠಿ ಇತ್ತಲ್ಲ, ಇದನ್ನಿಡಿ. ನಮ್ಮ ಮನೇಲಿ ಈ ಥರ ಹೋಲ್ಸೋದು ಪ್ಲೇಟ್ ಇಲ್ಲ ಅನ್ನೋರು ಇಡ್ಲಿ ಪಾತ್ರೆ ಅಂತೂ ಇರುತ್ತಲ್ಲ, ಇಡ್ಲಿ ಪಾತ್ರೆ ಒಳಗಡೆ ಪ್ಲೇಟ್ ಇರುತ್ತಲ್ಲ, ಪ್ಲೇಟ್ ಒಳಗಡೆನೇ ಇಟ್ಬಿಟ್ಟು ಸ್ಟೀಮ್ ಕೊಡ್ಬೋದು. ನಿಮಗೆ ಈ ಥರದ್ದಿಲ್ಲ ಅನ್ನೋರು ಹಂಗೆ ಮಾಡ್ಕೊಳ್ಳಿ. ಇಲ್ಲ ಈ ಥರದ್ದು ಇದೆ ಅನ್ನೋರು ಒಂದು ಪಾತ್ರೆಯಲ್ಲಿ ಕೆಳಗಡೆ ನೀರಿಟ್ಟಿದ್ದೆ, ಅದ್ರ ಮೇಲೆ ಈ ಹೋಲ್ಸೋದು ಬಟ್ಲಿಟ್ಬಿಟ್ಟು ಅದ್ರ ಮೇಲೆ ಪ್ಲೇಟ್ ಮುಚ್ಚಿ 10ರಿಂದ 15 ನಿಮಿಷ ಬಿಟ್ಬಿಡಿ. ನಿಮಗೆ ಗೊತ್ತಾಗಲ್ಲ ಅನ್ನೋರು ನೋಡಿ, 10 ನಿಮಿಷ ಆದಮೇಲೆ ಚಾಕೋಲಿ ಹಿಂಗೆ ಬಿಟ್ಟು ನೋಡಿ, ಸ್ವಲ್ಪ ಚೆನ್ನಾಗಿ ಬಿಸಿ ಆಗಿಬಿಟ್ಟಿದೆ. ಮತ್ತು ತಣ್ಣಗಾಗೋಕ್ಕೆ ಸೈಡ್ಗೆ ಇಟ್ಬಿಟ್ಟಿದ್ದೆ. ಪೂರ್ತಿ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಆ ಶುಂಠಿದು ಚಿಕ್ಕ ಚಿಕ್ಕ ಪೀಸಸ್ ಇತ್ತಲ್ಲ, ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಚಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ತೋರಿಸ್ತೀನಿ. ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಮೆಂತೆಕಾಳು ಒಂದು ಸ್ವಲ್ಪ ಹಾಕ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ಕೊಂಡು ಮತ್ತು ಸೋಂಪು ಒಂದು ಸ್ವಲ್ಪ ಹಾಕ್ಕೋಬೇಕು. ಒಂದು ಸ್ವಲ್ಪ ಸೋಂಪು ಮತ್ತು ಜೀರಿಗೆ ಒಂದು ಸ್ವಲ್ಪ, ಮತ್ತು ಮೆಣಸು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಮೆಣಸು ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ಕೋಬಾರ್ದು, ಫಸ್ಟು ರುಬ್ಕೊಂಬಂದೆ. ಮತ್ತು ಬೆಲ್ಲ ಒಂದು 2-3 ಸ್ಪೂನ್ ಹಾಕ್ಕೊಳ್ಳಿ, ಒಂದು ಕಪ್ಪಷ್ಟು ಹಾಕ್ಕೋಬೇಕು. ಯಾಕಂದರೆ ಈ ಜೀರಿಗೆ ಮೆಣಸು ಮತ್ತು ಶುಂಠಿ ಎಲ್ಲ ಹಾಕಿರ್ತೀವಲ್ಲ, ಇದು ಸ್ವಲ್ಪ ಖಾರ ಖಾರ ಅನಿಸುತ್ತಲ್ವ, ಅದಕ್ಕೆ ನಾನು ಒಂದು ಸತಿ 2 ಸ್ಪೂನ್ ಹಾಕ್ಕೊಂಡು ರುಬ್ಕೊಂಬಂದೆ. ಮತ್ತು ಪೂರ್ತಿ ಬೆಲ್ಲ ಪುಡಿ ಇತ್ತಲ್ಲ, ಇದನ್ನು ಪೂರ್ತಿ ಹಾಕ್ಕೊಬಿಟ್ಟಿದ್ದೀನಿ. ಪೂರ್ತಿ ಹಾಕ್ಕೊಬಿಟ್ಟು ಮತ್ತು ಮಿಕ್ಸಿಯಲ್ಲಿ ಮತ್ತೆ ಇನ್ನೊಂದು ಸತಿ ರುಬ್ಕೊಂಬನ್ನಿ. ಆದರೆ ನೀರು ಒಂಚೂರು ಕೂಡ ಹಾಕ್ಕೋಬಾರ್ದು. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಕ್ಬಿಟ್ಟು ಸ್ವಲ್ಪ ಕಡಲೆ ಬೀಜ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಇಲ್ಲ ಅನ್ನೋರು ನೀವು ತುಪ್ಪ ಬೇಕಾದರೂ ಹಾಕ್ಕೊಂಡು ಈ ರುಬ್ಕೊಂಬಂದಿರ್ತೀರಲ್ಲ ಶುಂಠಿ ಎಲ್ಲ, ಇದನ್ನು ಪೂರ್ತಿ ಹಾಕ್ಕೊಬಿಡಿ. ಮಿಕ್ಸಿ ಜಾರಲ್ಲಿ ಎಷ್ಟಿತ್ತೋ ಅಷ್ಟು ಹಾಕ್ಕೊಬಿಟ್ಟು ಉರಿಬೇಕು. ಗ್ಯಾಸ್ ಲೋ ಫ್ಲೇಮಲ್ಲಿ ಇಕ್ಕೊಂಡು ನಿಧಾನವಾಗಿ ಹುರ್ಕೊಳ್ರಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರಿಯೋಕ್ಕೆ ಹೋಗಬಾರ್ದು. ನೋಡಿ, ನಾನು ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ಹುರ್ಕೊತಾ ಇದ್ದೀನಿ. ಹಿಂಗೆ ಹುರಿಯುವಾಗ ಒಂದು ಸ್ವಲ್ಪ ಪುಡಿ ಉಪ್ಪು ಸೇರಿಸ್ಬೇಕು. ಒಂಚೂರು ಪುಡಿ ಉಪ್ಪು ಸೇರಿಸ್ಕೊಳ್ಳಿ. ಇಲ್ಲ ನಾವು ಮಿಕ್ಸಿ ಜಾರಲ್ಲಿ ರುಬ್ಕೊಂಬರ್ತೀವಲ್ಲ, ಆ ಟೈಮಲ್ಲಿ ಬೇಕಾದರೂ ಹಾಕ್ಕೋಬೋದು. ಇಲ್ಲ ಈ ಟೈಮಲ್ಲಿ ಬೇಕಾದರೂ ಕಲ್ಲುಪ್ಪಾಗಲಿ ಪುಡಿ ಉಪ್ಪಾಗಲಿ ಒಂಚೂರು ಹಾಕ್ಕೊಳ್ಳಿ. ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಮಾಡಿ ಸ್ಟೋರ್ ಮಾಡಿ ಇಡ್ಬೋದು. ನೋಡಿ, ಗಟ್ಟಿ ಬಂತಲ್ಲ. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ ಒಳಗೆ ತಗೊಬಿಡಿ. ಪೂರ್ತಿ ತಣ್ಣಗಾದಮೇಲೆ ಚಿಕ್ಕ ಚಿಕ್ಕ ಉಂಡೆ ಮಾಡಿಬಿಟ್ಟು ಒಂದು ಗಾಜಿನ ಬಾಟಲಲ್ಲೇ ಸ್ಟೋರ್ ಮಾಡಬೇಕು. ಗಾಜಿನ ಬಾಟಲಲ್ಲಿ ಇದನ್ನು ಉಂಡೆ ಮಾಡಿಬಿಟ್ಟು ಒಂದು ತಿಂಗಳು ಸ್ಟೋರ್ ಮಾಡ್ಬೋದು, ಏನೂ ಆಗಲ್ಲ. ಯಾರಿಗೆ ನಮಗೆ ಹೆಲ್ತ್ ತುಂಬ ಚೆನ್ನಾಗಿರಬೇಕು, ಇವಾಗ ತುಂಬ ಚಳಿ ಇದೆ, ಸಾಮಾನ್ಯವಾಗಿ ಮಕ್ಕಳಿಗೆ ದೊಡ್ಡವ್ರಿಗೆ ಕೆಮ್ಮು, ನೆಗಡಿ ಮತ್ತು ಒಬ್ರಿಗೆ ಗ್ಯಾಸ್ಟ್ರಿಕ್ಕು, ಜೀರ್ಣ ಸರಿಯಾಗಿ ಆಗ್ತಾಯಿರಲ್ಲ, ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತಲ್ಲ, ಅವರು ದಿನಾ ಒಂದು ಉಂಡೆ ಇದನ್ನು ತಿಂದಿದ್ದೀರಂತಂದರೆ ನಿಮಗೆ ಗೊತ್ತಾಗುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು 3 ಡೇಸ್ ಯೂಸ್ ಮಾಡಿದ್ದೀರಂದರೆ ನಿಮಗೆ ನೆಗಡಿ, ಕೆಮ್ಮು ಮತ್ತು ಕೂದಲು, ಸ್ಕಿನ್ನು ಎಲ್ಲದಕ್ಕೂ ಇದು ತುಂಬ ಒಳ್ಳೆಯದು. ನಿಮಗೆ ಸಾಮಾನ್ಯವಾಗಿ ಗೊತ್ತು, ಶುಂಠಿ ತುಂಬಾ ಒಳ್ಳೆಯದು ನಮ್ಮ ಹೆಲ್ತ್ಗೆ. ಇದರೊಳಗಡೆ ಹಾಕಿರೋ ಇಂಗ್ರೀಡಿಯೆಂಟ್ಸು ಅಷ್ಟೇ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಇದನ್ನು ಮಾಡಿ ಬಾಕ್ಸಲ್ಲಿ ಸ್ಟೋರ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಒಂದು ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ. ಇದನ್ನು ಗ್ಯಾಸ್ ಮೇಲೆ ನಾನು ಹೆಂಗೆ ಸುಡ್ತಾ ಇದ್ದೀನೋ ಸೇಮ್ ಹಂಗೆ ಸುಟ್ಕೋಬೇಕು ನೀವು. ಎರಡೂ ಸೈಡಲ್ಲಿ ಫಸ್ಟು ವಾಶ್ ಮಾಡಿ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಮತ್ತೆ ಈ ಥರ ಸುಟ್ಟಬೇಕು. ನೋಡಿ, ಈ ಥರ ಸುಟ್ಟುಬಿಟ್ಟು ಎರಡೂ ಸೈಡಲ್ಲಿ ಈ ಥರ ತಿರುಗಿಸ್ಬಿಟ್ಟು ನಿಮ್ಗೆ ಈ ಥರ ಸುಡೋದ್ರಿಂದ ಟೇಸ್ಟ್ ಏನು ಚೇಂಜ್ ಏನಾಗಲ್ಲ, ಅಂದರೆ ಜಾಸ್ತಿ ದಿನ ಇರುತ್ತೆ. ಇವಾಗ ನಮಗೆ ಶುಂಠಿ ತಂದಾಗ ನಾವು ಬಾಕ್ಸಲ್ಲಿ ಹಂಗೆ ವಾಶ್ ಮಾಡಿಬಿಟ್ಟು ಎತ್ತಿಕ್ಬಿಟ್ಟಿದ್ದೀವಿ ಅಂದರೆ ಜಾಸ್ತಿ ದಿನ ಇರಲ್ಲ. ನೀವು ಈ ಥರ ನಾನು ಹೇಳ್ಕೊಟ್ಟಂಗೆ ಒಂದು ಸ್ವಲ್ಪ ಹೊತ್ತು ಸುಟ್ರಿ, ಒಂದು ನಿಮಿಷ ಇಲ್ಲ ಒಂದು 2 ನಿಮಿಷ ಸುಟ್ಟಿದ್ದೀರಂದರೆ ಸಾಕು. ಸ್ವಲ್ಪ ಕಲರ್ ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಸುಟ್ಕೋಬೇಕು. ನೋಡಿ, ಸ್ವಲ್ಪ ಕಪ್ಪಾಗುತ್ತೆ ಒಂದೊಂದು ಸೈಡಲ್ಲಿ, ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಕಪ್ಪಾದಮೇಲೆ ಸೈಡಿಗೆ ತೆಗೆದುಬಿಡಿ. ಸೈಡಿಗೆ ತೆಗೆದ್ಬಿಟ್ಟು ಪೂರ್ತಿ ತಣ್ಣಗಾದಮೇಲೆ ಇದನ್ನೊಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ. ನೀವು ಈ ಥರ ಇಟ್ಟಿದ್ದೀರಂದರೆ ಒಂದು ತಿಂಗಳ ಮೇಲೆ ನಿಮ್ಮ ಶುಂಠಿ ಏನಾಗಲ್ಲ, ಟೇಸ್ಟ್ ಕೂಡ ಚೇಂಜ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಬೇಕಂದರೆ. ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರೀಲೇಬೇಡಿ. Thank you friend.